ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ, ಕೌಶಲ್ಯ ಇದ್ದೇ ಇರುತ್ತದೆ. ಅದರಲ್ಲೂ ಕೆಲವರಂತೂ ತುಂಬ ಚುರುಕಾಗಿ ಇರುತ್ತಾರೆ. ಹುಟ್ಟುವಾಗಲೇ ಹೆಚ್ಚುವರಿ ಪ್ರತಿಭೆಯನ್ನ ಹೊತ್ತುಕೊಂಡೇ ಬಂದಿರುತ್ತಾರೆ ಮತ್ತು ಇಂಥವರು ಬಹುಬೇಗ ಸುದ್ದಿಯಾಗುತ್ತಾರೆ. ಅಂಥದರಲ್ಲಿ ಇಲ್ಲೊಬ್ಬ 400 ಭಾಷೆಗಳನ್ನ ಬರೆಯಬಲ್ಲ ವಿಶ್ವದ ಅತ್ಯಂತ ಪ್ರತಿಭಾವಂತ ಹುಡುಗ ಮೊಹಮ್ಮದ್ ಅಕ್ರಮ್ ಅವರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಇವರು ನಿಜಕ್ಕೂ ಎಲ್ಲರೂ ಹೊಗಳುವಂತ ಸಾಧನೆ ಮಾಡಿದ್ದಾರೆ. ಮೊಹಮ್ಮದ್ ಅಕ್ರಮ್ ಭಾರತದವರೇ. ಮೂಲತಃ ಚೆನ್ನೈನವರು. ಬರೋಬ್ಬರಿ 400 ಭಾಷೆಗಳನ್ನು ಇವರು ಓದಬಲ್ಲರು, ಬರೆಯಬಲ್ಲರು ಮತ್ತು ಟೈಪ್ ಮಾಡಬಲ್ಲರು. 45ಕ್ಕೂ ಹೆಚ್ಚು ಭಾಷೆಗಳನ್ನ ಸುಲಲಿತವಾಗಿ, ಸ್ಪಷ್ಟವಾಗಿ ಮಾತನಾಡಬಲ್ಲರು. ಅಕ್ರಮ್ ಅವರಲ್ಲಿರುವ ಭಾಷಾ ಸಾಮರ್ಥ್ಯ ಅವರ ಖ್ಯಾತಿಯನ್ನ ಹೆಚ್ಚಿಸಿದೆ. ಜಾಗತಿಕವಾಗಿ ಅವರು ಹಲವು ಮನ್ನಣೆ, ವಿಶ್ವ ದಾಖಲೆ, ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅದೆಷ್ಟೋ ಜನರಿಂದ ಮೆಚ್ಚುಗೆಯನ್ನೂ ಗಳಿಸಿದ್ದಾರೆ. ಮೊಹಮ್ಮದ್ ಅಕ್ರಮ್ ಅವರಲ್ಲಿರುವ ಬುದ್ಧಿವಂತಿಕೆ, ಚುರುಕುತನಗಳು ಅವರು 4 ವರ್ಷದಲ್ಲಿ ಇದ್ದಾಗಿನಿಂದಲೇ ಗೋಚರಿಸಲು ಶುರುವಾಗಿದ್ದವು. ಅವರಲ್ಲಿ ಕಲಿಕೆಯ ಗುಣ, ಅಪಾರ ನೆನಪಿನ ಶಕ್ತಿ ಇರೋದನ್ನ ಆಗಲೇ ಅವರ ಪಾಲಕರು ಗುರುತಿಸಿದ್ದರು. ಅಕ್ರಮ್ ತಂದೆ ಶಿಲ್ಪಿ ಮೋಜಿಪಿಯನ್ ಅವರು ಸುಮಾರು 16 ಭಾಷೆಗಳನ್ನು ಮಾತನಾಡುತ್ತಾರೆ. ಶಿಲ್ಪಿ ಅವರು ತಮ್ಮ ಮಗ ಅಕ್ರಮ್ ಚಿಕ್ಕವನಿದ್ದಾಗಲೇ ಅವನಿಗೆ ತಮಿಳಿನ ಪ್ರಾಚೀನ ಲಿಪಿಗಳಾದ ವಟ್ಟೆಲುಟ್ಟು, ಗ್ರಂಥ ಮತ್ತು ತಮಿಳಿಗಳನ್ನ ಪರಿಚಯಿಸಿದರು. ಅಕ್ರಮ್ 6 ವರ್ಷಕ್ಕೆ ಬರುವಷ್ಟರಲ್ಲಿ ಅವರಲ್ಲಿದ್ದ ಭಾಷಾ ಕಲಿಕೆಯ ಹಸಿವು ಇನ್ನಷ್ಟು ಹೆಚ್ಚಾಗಿತ್ತು. ಅಪ್ಪ ಹೇಳಿಕೊಟ್ಟಷ್ಟೇ ಅಲ್ಲ, ಇನ್ನೂ ಏನನ್ನೋ ಕಲಿಯಬೇಕು, ಅನ್ವೇಷಿಸಬೇಕು ಎಂಬ ತುಡಿತ ಜಾಸ್ತಿಯಾಯಿತು. ಇದರ ಪರಿಣಾಮವಾಗಿ ಅಕ್ರಮ್ ತಮ್ಮ 8 ವರ್ಷ ವಯಸ್ಸಿನಲ್ಲಿ ಬರೋಬ್ಬರಿ 50 ಭಾಷೆಗಳನ್ನು ಸಂಪೂರ್ಣವಾಗಿ ಕಲಿತಿದ್ದರು. ಅತ್ಯಂತ ಕಿರಿಯ ಬಹುಭಾಷಾ ಟೈಪಿಸ್ಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ವಿಶ್ವದಾಖಲೆ ಬರೆಯುವ ಹೊತ್ತಿಗೆ ಅಕ್ರಮ್ಗೆ ಕೇವಲ 8 ವರ್ಷ ವಯಸ್ಸಷ್ಟೇ. ನಾನು ವಿವಿಧ ಭಾಷೆಗಳನ್ನ ಟೈಪ್ ಮಾಡಿ. ಅಕ್ರಮ್ ಅವರು 10ನೇ ವರ್ಷದಲ್ಲಿ ಇರುವಾಗ ಜರ್ಮನ್ ಯಂಗ್ ಟ್ಯಾಲೆಂಟ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಅಲ್ಲಿ ಅವರು ಸುಮಾರು 70 ಭಾಷಾ ತಜ್ಞರೊಂದಿಗೆ ಸ್ಪರ್ಧಿಸಿದ್ದರು. ಒಂದು ಗಂಟೆಯೊಳಗೆ 20 ಭಾಷೆಗಳಲ್ಲಿ ಭಾರತೀಯ ರಾಷ್ಟ್ರಗೀತೆಯನ್ನು ಬರೆಯುವ ಮೂಲಕ ತಮ್ಮ ಎರಡನೇ ವಿಶ್ವ ದಾಖಲೆಯನ್ನು ಸಾಧಿಸಿದ್ದರು. ಅಕ್ರಮ್ ವಿವಿಧ ಪದವಿಗಳನ್ನು ಪಡೆಯುತ್ತಿದ್ದಾರೆ. ಯುಕೆಯ ಮಿಲ್ಟನ್ ಕೀನ್ಸ್ನಲ್ಲಿರುವ ಮುಕ್ತ ವಿಶ್ವವಿದ್ಯಾಲಯದಿಂದ ಭಾಷಾಶಾಸ್ತ್ರ, ಇಂಗ್ಲಿಷ್ ಸಾಹಿತ್ಯದಲ್ಲಿ ಬಿಎ ಮತ್ತು ಚೆನ್ನೈನ ಅಲಗಪ್ಪ ವಿಶ್ವವಿದ್ಯಾಲಯದಿಂದ ಅನಿಮೇಷನ್ನಲ್ಲಿ ವಿಜ್ಞಾನದಲ್ಲಿ ಪದವಿ ಪಡೆಯುತ್ತಿದ್ದಾರೆ.